ப்பா <laughs> <laughs>

ಹನ್ನೆರಡು ಮೂರು ಹದಿನೈದು ಕಮಿಯ ಅಮ್ಮ ಸ್ಕೂಲ್ ಫಿಫ್ಟಿ और दसोंना अभी 55 हुआ दो बार आई जाए ए बेटापा थैंक यू सर यार यार जमीना बाबा आरंभ का मेरे मैनेजर के और बाबा चला कमिंग 100 पीपल आर कमिंग दैट डे यू कम सर इट विल बी वेरी गुड होगा कर्मिक इधर इको ಮಕ್ಕಳಿಗೆ ಚೆನ್ನಾಗ ಇದು ಮಾಡು ಮಚ್್ರಮ್ಮ ಇಬ್ರು ಮುಂದೆ ಕೂಡ ಏ ಇಬ್ಬರು ಮುಂದೆ ಕುರ್ಸೋ ಇದು ಮುಂದೆ ಕೂಡ ಅವರೆಲ್ಲರೂ ಎಷ್ಟು ಖುಷಿ ಖುಷಿಯಾಗಿ ಅವರು ಹೆಲ್ಕಟ್ಟೆಯಲ್ಲಿ ಬಂದಿದ್ದಾರೆ ಅಂತಂದ್ರೆ ಇದು ಪದಗಳನ್ನು ವರ್ಣಿಸಕ್ಕೆ ಅಸಾಧ್ಯವಾಗಿದೆ ನಮ್ಮ ಹಂಪಿ ಇಡೀ ಜಗತ್ತಿನಲ್ಲಿ ತೆರೆದಂತ ಒಂದು ವಸ್ತು ಸಂಗ್ರಹಾಲಯ ಅಂತ ಹೇಳಿ ಕರಿತಾರೆ ಅಂತಹ ಒಂದು ದೊಡ್ಡ ಒಂದು ಸಂಗ್ರಹಾಲಯ ಒಂದು ಇವತ್ತು ಹೆಲಿಕಾಪ್ಟರ್ ಬಹಳ ವಿಶೇಷ ಅಂತ ಹೇಳ್ಬೋದು ಸೊ ಈ ಕುರಿತು ನಮ್ಮ ಜೊತೆ ಜನ ಒಬ್ಬ ವಿದ್ಯಾರ್ಥಿಗಳಿಗೆ ಅವರಿಗೆ ತುಂಬಾ ಧನ್ಯವಾದಗಳು ನಮಗೆ ಬಹಳ ಖುಷಿ ಆಗ್ತಿದೆ ಅವರಿಗೆ ಕೋಟಿ ಧನ್ಯವಾದಗಳು ಅಂತ ಮಾತಾಡಿಕೊಂಡ ಇಷ್ಟ ಬರ್ತೇನೆ ோ நான் ஓட் ராய்லோ ஊடகம் கிருஷ்ணா அஜாரம் தென்பு அத் தந்தது கிருஷ்ணகேல அரமனை கூட கிருஷ்ண ஓட்டுறோம் மகானம்து கிருஷ்ணரே ಮಾಡ್ತಾ ಇದೆ ಅಂತ ಹೇಳಿ ಅದೊಂದಿಗೆ ಕೆರೆ ಕಮಲಾಪುರದ ಕೆರೆ ಕೂಡ ನೀವು ಅದ್ಭುತವಾಗಿ ಇದನ್ನ ನೋಡಬಹುದು ಸೊ ಎಲ್ಕ ನೋಡ್ತಾ ಇರೋದೇ ಒಂದು ಸೊಬಗಂತಾನೆ ನಾವು ಹೇಳ್ಬಹುದು ಸೊ ಈ ಒಂದು ಅವಕಾಶವನ್ನು ರೈತರಿಗೆ ಮತ್ತು ಶಾಲಾ ಮಕ್ಕಳಿಗೆ ಮಾಧ್ಯಮದರಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಜಮಿರಾಮ್ ಸ್ವಾಮಿ ನಿಜವಾಗ್ಲೂ ಅನಂತ ಧನ್ಯವಾದ ಹೇಳ್ತಾ ಇದೆ ನಾವು ಇಡೀ ಕಮಲಾಪುರ ನೋಡಿ ಒಂಥರ ಚಿತ್ರ ಕಾಣ್ತಾ ಇದೆ ನೋಡ್ತಾ ಇದಾರೆ ನಾವ್ ಇಳಿಯುವಂತ ಪ್ಲೇಸ್ ಹತ್ರ ಬರ್ತಾ ಇದೆ ಸೊ ಆ ಮಕ್ಕಳು ಇಡೀ ಬದುಕಲ್ಲೇ ಲೈಫ್ ಅಲ್ಲೇ ಮರೆಯಲ್ಲ ಅಂತಾನೆ ಹೇಳ್ಬೋದು ಈ ಒಂದು ಸಂದರ್ಭವನ್ನು ಮತ್ತೊಮ್ಮೆ ಮತ್ತೊಮ್ಮೆ ಜನರಾಮ ಸಾರ್ಗೆ ಸೊ ಅನಂತ ಅನಂತ ಧನ್ಯವಾದಗಳು ಸೊ ಅಲ್ಲಿ ಕಾಂತಿಕ ಮಕ್ಕಳನ್ನ ನೆಕ್ಸ್ಟ್ ಕಳಿಸ್ತಾ ಇದಾರೆ ನೆಕ್ಸ್ಟ್ ಅವರೇ ಹೋಗ್ತಾ ಇದ್ದಾರೆ ಅಲ್ಲಿರ್ತಕ್ಕಂಥ ಮಕ್ಕಳು ಹೋಗ್ತಾರೆ ವ್ಯವಸ್ಥೆ ಮಾಡಿದ್ದಾರೆ ನಮಗೆ ಇದು ಸಾರಿಗೆ ತುಂಬಾ ತುಂಬಾ ಧನ್ಯವಾದಗಳು ಇದು ಇದು ಎಲ್ ಯಾವಾಗ್ಲು ಮರ್ಯಕ್ ಆಗೋದಿಲ್ಲ ಯಾಕಂದ್ರೆ ಅವ್ರು ನಮಗೆ ಈ ತರ ಮಾಡಿ ಕೊಟ್ಟಿದ್ದಾರೆ ಈ ತರ ಮಾಡಿ ಅಂತ ಇದು ಗೊತ್ತೇ ಇದ್ದಿಲ್ಲ ಸಾಮಾನ್ಯ ಮಾಡಿದಿಲ್ಲ ಇದು ಇದು ತಮಗೆ ತುಂಬಾ ತುಂಬಾ ಥ್ಯಾಂಕ್ಸ್ ಅವ್ರಿಗೆ ಧನ್ಯವಾದಗಳು Thank you.

ಹನ್ನೆರಡು ಹತ್ತೈದು ಕಮಿಯಾ ಅಮ್ಮ ಫಿಫ್ಟಿ ಸ್ಕೂಲ್ ಬಸ್ ಫಿಫ್ಟಿ

then no yeah, yeah. <laughs> <Yeah. laughs> ah, sir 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 16 for karmic a people we are giving discounted tickets 100 mata kala kam 100 people are coming that day you come sir it will be very good howa karmic supports and 16 when no 16 okay we'll give it on 15 then no 15 al janna only two tomorrow we have to no, tomorrow no. i am but then we make